जुले और नमस्कार साथियों, पिछले दो तीन दिनों से मेरी ऊर्जा कम होती जा रही है और कब तक बोल पाऊँ पता नहीं है, इसलिए सोचा कि आज मैं देश के प्रधानमंत्री श्री नरेंद्र मोदी जी से ही लगाऊं और आपसे विनती है कि इस वीडियो को उन तक पहुंचाएं शेयर करके।
ಇಡೀ ವಿಶ್ವಕ್ಕೆ ಕೇಳಿಸುತ್ತಿರೋ ಲಡಾಖ್ನ ಪರಿಸರ ಸ್ನೇಹಿ ಇಂಜಿನಿಯರ್ನ ಕೂಗು ನಮ್ಮ ವಿಶ್ವಗುರುವಿಗೆ ಕೇಳಿಸುತ್ತಿಲ್ವಾ? ಜೀವ ತೆಗೆಯೋ ಚಳಿಯಲ್ಲಿ ದೇಶದ ಗಡಿ ಕಾಯುತ್ತಿದ್ದ ನಮ್ಮ ಸೈನಿಕರಿಗಾಗಿ ಅದ್ಭುತವಾದ ಆವಿಷ್ಕಾರ ಮಾಡಿದ Sonam ವಾಂಗ್ಚುಕ್ ಕಳೆದ ಹದಿನಾರು ದಿನಗಳಿಂದ ಉಪವಾಸ ಸತ್ಯಾಗ್ರಹ ಮಾಡ್ತಿರೋದೇಕೆ? ನಡುಕ ಹುಟ್ಟಿಸುವ ಚಳಿಯನ್ನು ಲೆಕ್ಕಿಸದೆ ಅಲ್ಲಿನ ಸಾವಿರಾರು ಜನ ರಾತ್ರಿ ಹಗಲು ಪ್ರತಿಭಟನೆ ಮಾಡ್ತಾ ಇರೋದೇಕೆ? ಅದರ ಹಿಂದಿನ ಕರುಣಾಜನಕ ಕಥೆಯೇನು? ಇಡೀ ದೇಶಕ್ಕೆ ದೇಶವೇ ಲಡಾಖ್ ಜೊತೆ ನಿಲ್ಲಬೇಕಾದ ಅನಿವಾರ್ಯತೆ ಈಗ ಎದುರಾಗಿರೋದೇಕೆ? ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಜನಾರ್ದನ್ ಮುದುವತಿ, Anveshane ಗೆ ಸ್ವಾಗತ. ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಭೂತಾನ್ ಅತ್ಯುತ್ತಮ ನಾಗರಿಕ ಪ್ರಶಸ್ತಿಯನ್ನು ನೀಡಿದೆ. ಸೊ ಈ ಒಂದು ಪ್ರಶಸ್ತಿಯನ್ನ ನಮ್ಮ ಪ್ರಧಾನಮಂತ್ರಿಗಳು ಭೂತಾನ್ಗೆ ಹೋಗಿ ಸ್ವೀಕಾರ ಮಾಡಿದ್ದಾರೆ. ಆದರೆ ನಮ್ಮ ದೇಶದ ಪಕ್ಕದಲ್ಲಿದ್ದಂತಹ ಭೂತಾನ್ಗೆ ಹೋದಂತಹ ನಮ್ಮ ಪ್ರಧಾನಮಂತ್ರಿಗಳಿಗೆ ನಮ್ಮದೇ ದೇಶದೊಳಗಿರತಕ್ಕಂತಹ ಲಡಾಖ್ಗೆ ಹೋಗಲು ಸಾಧ್ಯವಾಗ್ತಿಲ್ಲ. ಸ್ನೇಹಿತರೆ, ಕೆಲವು ತಿಂಗಳ ಹಿಂದೆ ಲಡಾಖ್ನಲ್ಲಿ ಒಂದು ದೊಡ್ಡ ಪ್ರತಿಭಟನೆ ನಡೆದಿತ್ತು. ಆ ಪ್ರತಿಭಟನೆಯಲ್ಲಿ ಸರಿಸುಮಾರು ಮೂವತ್ತು ಸಾವಿರಕ್ಕೂ ಅಧಿಕ ಜನ ಒಮ್ಮೆಲೆ ಬೀದಿಗೆ ಬಂದು ಒಂದತ್ರ ಸೇರಿ ದೊಡ್ಡ ಮಟ್ಟಕ್ಕೆ ರ್ಯಾಲಿ ಪ್ರತಿಭಟನೆಗಳನ್ನು ಮಾಡಿದ್ರು. ಅಂಥದ್ದೊಂದು ಬೃಹತ್ ಪ್ರತಿಭಟನೆ ನಡೆದ ಮೇಲೆ ಅಲ್ಲಿದ್ದಂತಹ ಕೇಂದ್ರಾಡಳಿತ ಪ್ರದೇಶದ ಕೆಲ ಅಧಿಕಾರಿಗಳು ಪ್ರತಿಭಟನಾಕಾರರನ್ನು ಮಾರ್ಚ್ ಆರನೇ ತಾರೀಕು ಭೇಟಿ ಮಾಡಿದ್ರು. ಅವರ ಜೊತೆ ಅವರ ಸಮಸ್ಯೆಗಳೇನು ಅಂತ ಆಲಿಸಿದ್ರು, ಜೊತೆಗೆ ಮಾತುಕತೆ ಕೂಡ ಮಾಡಿದ್ರು. ಆದರೆ ಅದು ಯಾವುದೇ ಮಾತುಕತೆಗಳು ಕೂಡ ಫಲಿಸಲಿಲ್ಲ. ಸೊ ಇದೇ ಕಾರಣಕ್ಕೇನೆ ವಿಶ್ವವಿಖ್ಯಾತಿ ಗಳಿಸಿದ ಲಡಾಖ್ನ ಪರಿಸರ ಸ್ನೇಹಿ ಇಂಜಿನಿಯರ್ Sonam ವಾಂಗ್ಚುಕ್ ಕಳೆದ ಹದಿನಾರು ದಿನಗಳಿಂದ ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದಾರೆ. ಸ್ನೇಹಿತರೆ, ನಿಮ್ಗೆ ಅನ್ಸ್ಬೋದು ನಿಜಕ್ಕೂ ಲಡಾಖ್ನಲ್ಲಿ ಅಂಥದ್ದೇನು ನಡೀತಾ ಇದೆ? ಪರಿಸರ ಸ್ನೇಹಿ ಆವಿಷ್ಕಾರಗಳನ್ನು ಮಾಡಿ ವಿಶ್ವಮನ್ನಣೆ ಪಡೆದಂತಹ ಒಬ್ಬ ಇಂಜಿನಿಯರ್ ಯಾಕೆ ಕಳೆದ ಹದಿನಾರು ದಿನಗಳಿಂದ ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದಾರೆ? ಈ ವಿಚಾರದಲ್ಲಿ ನಮ್ಮ ದೇಶದ ಮಾಧ್ಯಮಗಳೇಕೆ ಮೌನವಾಗಿದ್ದಾವೆ? ಸೊ ಈ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಕಂಪ್ಲೀಟ್ ಆಗಿ ಉತ್ತರ ಹೇಳೋಕ್ಕೂ ಮುನ್ನ ಒಂದು ವಿಚಾರವನ್ನು ಸ್ಪಷ್ಟವಾಗಿ ಹೇಳ್ತೀನಿ. ಅಲ್ಲಿ ನಡೀತಾ ಇರೋದು ಕೇವಲ ಲಡಾಖ್ನ ಸಮಸ್ಯೆ ಅಲ್ಲ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಸದ್ದಿಲ್ಲದೆ ನಡೆಯುತ್ತಿರೋ ಕಾರ್ಪೊರೇಟ್ ಪೊಲಿಟಿಕಲ್ ಮಾಫಿಯಾ ನಡೆಸುತ್ತಿರುವ ಅನಾಚಾರಗಳ ಕರ್ಮಕಾಂಡ. ಸದ್ಯ ಅದೇ ಕರ್ಮಕಾಂಡಕ್ಕೆ ತಾಜಾ ನಿದರ್ಶನವಾಗಿರೋದು ಲಡಾಖ್. ಈ ಬಗ್ಗೆ ಕಂಪ್ಲೀಟ್ ವಿವರ ನಿಮ್ಮ ಮುಂದೆ ಇಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ಲೈಕನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆ ಫೇಸ್ಬುಕ್ನಲ್ಲಿ Anveshane ಪೇಜನ್ನು ಲೈಕ್ ಅಂಡ್ ಫಾಲೋ ಮಾಡಿ. ವೀಕ್ಷಕರೇ, Sonam ವಾಂಗ್ಚುಕ್ ಯಾರು ಎನ್ನುವುದು ಇಡೀ ದೇಶಕ್ಕೆ ಗೊತ್ತಾಗಿದ್ದು ಅಮೀರ್ ಖಾನ್ ನಟನೆಯ ತ್ರೀ ಇಡಿಯಟ್ಸ್ ಸಿನಿಮಾದಿಂದ. ವಾಂಗ್ಚುಕ್ ಅವರ ಸ್ಫೂರ್ತಿಯಿಂದಲೇ ಈ ಸಿನಿಮಾದಲ್ಲಿ ರಾಂಚು ಪಾತ್ರವನ್ನ ಸೃಷ್ಟಿ ಮಾಡಲಾಗಿತ್ತು. ಈ ಸಿನಿಮಾದಲ್ಲಿ ರಾಂಚು ಯಾವ ರೀತಿ ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡ್ತಿದ್ನೋ ಅಂತಹದ್ದೇ ಅಚ್ಚರಿದಾಯಕ ಪರಿಸರ ಸ್ನೇಹಿ ಆವಿಷ್ಕಾರಗಳನ್ನ ವಾಂಗ್ಚುಕ್ ನಿಜ ಜೀವನದಲ್ಲಿ ನಿರಂತರವಾಗಿ ಮಾಡುತ್ತಲೇ ಬಂದಿದ್ದಾರೆ. ವಾಂಗ್ಚುಕ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತದ ಸೈನ್ಯಕ್ಕಾಗಿ ಪರಿಸರ ಸ್ನೇಹಿ ಸೋಲಾರ್ ಹೀಟರ್ ಟೆಂಟ್ಸ್ ನಿರ್ಮಿಸಿದರು. ಇದರಿಂದ ನಮ್ಮ ಸೈನಿಕರು ನಡುಕ ಹುಟ್ಟಿಸುವ ಲಡಾಖ್ನ ಚಳಿಯಲ್ಲೂ ಬೆಚ್ಚನೆ ಮಲಗಲು ಸಾಧ್ಯವಾಯಿತು. ಲಡಾಖ್ನಲ್ಲಿ ಕಾರ್ಬನ್ ನ್ಯೂಟ್ರಲ್ ಸೋಲಾರ್ ಬಿಲ್ಡಿಂಗ್ಸ್ನ ಕೂಡ ಡಿಸೈನ್ ಮಾಡಿದ್ರು. ಅಲ್ಲದೆ ಮಂಜು ಸ್ತೂಪಗಳ ಐಡಿಯಾ ಕೂಡ ಇವರದ್ದೇ. ಲಡಾಖ್ನಲ್ಲಿ ನೀರಿನ ಕೊರತೆ ನೀಗಿಸಲು ಈ ಆವಿಷ್ಕಾರ ಮಾಡಿದರು. ಇಂತಹ ಹೊಸ ಹೊಸ ಪರಿಸರ ಸ್ನೇಹಿ ಆವಿಷ್ಕಾರಗಳಿಂದಲೇ ವಾಂಗ್ಚುಕ್ ಹಲವು ಶ್ರೇಷ್ಠ ಪ್ರಶಸ್ತಿಗಳಿಗೆ ಭಾಜನರಾದರು. ಎರಡ್ ಸಾವಿರದ ಹದಿನೆಂಟರಲ್ಲಿ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿ, ಎರಡ್ ಸಾವಿರದ ನಾಲ್ಕರಲ್ಲೇ ಗ್ರೀನ್ ಟೀಚರ್ ಅವಾರ್ಡ್, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯುನೆಸ್ಕೋನಿಂದಲೂ ಪ್ರಶಸ್ತಿ ಪಡೆದಿದ್ದಾರೆ. ಭಾರತದ ಅಂತಹ ಶ್ರೇಷ್ಠ ಪರಿಸರ ಸ್ನೇಹಿ ಇಂಜಿನಿಯರ್ ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಏನು ಗೊತ್ತಾ? ಅದುವೇ ಲಡಾಖ್ನಲ್ಲಿ ಕಣ್ಮರೆಯಾಗಿರ್ತಕ್ಕಂತಹ ಪ್ರಜಾಪ್ರಭುತ್ವ, ಅಲ್ಲಿನ ಪರಿಸರಕ್ಕೆ ಎದುರಾಗಿರುವ ಕಂಟಕ, ಜೊತೆಗೆ ಅಲ್ಲಿನ ಜನರ ಹಕ್ಕುಗಳಿಗೆ ಉಂಟಾಗಿರ್ತಕ್ಕಂತಹ ಚ್ಯುತಿ. ವೀಕ್ಷಕರೇ, ಲಡಾಖ್ನ ಜನರು ಮೋದಿ ಸರ್ಕಾರವನ್ನ ಕಳೆದ ಐದು ವರ್ಷಗಳಿಂದ ಕೇಳ್ತಾ ಇರೋದು ಕೇವಲ ನಾಲ್ಕೇ ನಾಲ್ಕು ಡಿಮ್ಯಾಂಡ್. ಇಷ್ಟಕ್ಕೂ ಆ ನಾಲ್ಕು ಡಿಮ್ಯಾಂಡ್ ಏನು ಅಂತ ಕೇಳ್ತೀರಾ? ಅದು ಬೇರೇನೂ ಅಲ್ಲ. ಒಂದು, ಲಡಾಖನ್ನು ಸಂವಿಧಾನದ ಸಿಕ್ಸ್ತ್ ಶೆಡ್ಯೂಲ್ಗೆ ಸೇರಿಸಬೇಕು. ಎರಡನೇದು, ಸಂಪೂರ್ಣ ರಾಜ್ಯ ಸ್ಥಾನಮಾನವನ್ನು ಲಡಾಖ್ಗೆ ನೀಡಬೇಕು. ಮೂರನೇದು, ಎರಡು ಲೋಕಸಭಾ ಕ್ಷೇತ್ರಗಳನ್ನು ನೀಡಬೇಕು. ನಾಲ್ಕನೇದು, ಉದ್ಯೋಗ ಖಾತ್ರಿಗಾಗಿ ಪಬ್ಲಿಕ್ ಸರ್ವಿಸ್ ಕಮಿಷನ್ ಸ್ಥಾಪನೆ ಮಾಡಬೇಕು. ನಾಲ್ಕು ಡಿಮ್ಯಾಂಡ್ಗಳನ್ನು ಪೂರೈಸಿ ಅಂತ Sonam ವಾಂಗ್ಚುಕ್ ಅವರ ನೇತೃತ್ವದಲ್ಲಿ ಲಡಾಖ್ನ ಜನರು ಮೋದಿ ಸರ್ಕಾರವನ್ನ ಕೇಳ್ತಾ ಇದ್ದಾರೆ. ಸೊ ಈ ನಾಲ್ಕು ಡಿಮ್ಯಾಂಡ್ಗಳು ತುಂಬಾನೇ ಸಿಂಪಲ್ ಡಿಮ್ಯಾಂಡ್ಗಳು. ಇವು ಮೋದಿ ಸರ್ಕಾರಕ್ಕೆ ಚಿಟಿಕೆ ಹೊಡೆಯೋದ್ರಲ್ಲಿ ಪೂರೈಸುವಂತಹ, ಆ ಬೇಡಿಕೆಗಳನ್ನು ಈಡೇರಿಸುವಂತಹ ಕೆಲಸ ಮಾಡ್ಬೋದು. ಆದರೂ ಯಾಕೆ ಮೋದಿ ಸರ್ಕಾರ ಕಳೆದ ಐದು ವರ್ಷದಿಂದ ಇಂತಹ ಬೇಡಿಕೆಗಳನ್ನು ಈಡೇರಿಸ್ತಾ ಇಲ್ಲ ಎನ್ನುವ ಪ್ರಶ್ನೆ ಇಡೀ ದೇಶವನ್ನೇ ಕಾಡ್ತಾ ಇದೆ. ಇಷ್ಟಕ್ಕೂ ಸಿಕ್ಸ್ತ್ ಶೆಡ್ಯೂಲ್ಗೆ ಲಡಾಖನ್ನು ಯಾಕೆ ಸೇರಿಸಬೇಕು ಅಂತ ಅಲ್ಲಿ ಜನ ಕೇಳ್ತಾ ಇದ್ದಾರೆ ಅಂತ ನೋಡಿದ್ರೆ, ಇದು ದೇಶದ ಟ್ರೈಬಲ್ ಸಮುದಾಯವನ್ನು, ಆದಿವಾಸಿ ಜನರನ್ನು ರಕ್ಷಣೆ ಮಾಡುತ್ತೆ. ಇದರಿಂದ ಅಲ್ಲಿನ ಜನರು ಎ ಡಿ ಸಿ ಅಂದ್ರೆ ಅಟೋನಮಸ್ ಡಿಸ್ಟ್ರಿಕ್ಟ್ ಕೌನ್ಸಿಲ್ ಮತ್ತು ಎ ಆರ್ ಸಿ ಅಂದ್ರೆ ಅಟೋನಮಸ್ ರೀಜನಲ್ ಕೌನ್ಸಿಲ್ ಸ್ಥಾಪನೆ ಮಾಡಿಕೊಳ್ಬಹುದು. ಇದರಿಂದ ಲೋಕಲ್ ಜನರೇ ತಮ್ಮ ಜಮೀನು, ಕಾಡು ಹಾಗೂ ಸಾಮಾಜಿಕ ಸಂಸ್ಕೃತಿಗಳ ವಿಚಾರದಲ್ಲಿ ತಾವೇ ಕಾನೂನು ಮಾಡಿಕೊಳ್ಳಬಹುದು. ಹೊರಗಿನಿಂದ ಜನ ಬಂದು ಇಲ್ಲಿನವರ ಜಮೀನು, ಫಾರೆಸ್ಟ್ ರಿಸೋರ್ಸ್ಗಳನ್ನು ಅಭಿವೃದ್ಧಿ ಹೆಸರಲ್ಲಿ ಕೊಳ್ಳೆ ಹೊಡೆಯಲು ಸಾಧ್ಯವಾಗೋದಿಲ್ಲ. ಇಂತಹ ಸಿಕ್ಸ್ತ್ ಶೆಡ್ಯೂಲ್ ಅಸ್ಸಾಂ, ಮೇಘಾಲಯ, ತ್ರಿಪುರಾ, ಮಿಜೋರಾಂ ರಾಜ್ಯಗಳಲ್ಲಿನ ಟ್ರೈಬಲ್ ಏರಿಯಾದಲ್ಲಿ ಜಾರಿಯಲ್ಲಿದೆ. ವೀಕ್ಷಕರೇ, ಲಡಾಖ್ನಲ್ಲಿ ನೀವು ಎಲ್ಲೇ ನೋಡಿದ್ರೂ ಕಾಡುಗಳಿಲ್ಲ. ಅಂಥದ್ರಲ್ಲಿ ಅಲ್ಲಿನವ್ರು ಯಾಕೆ ತಮ್ಮನ್ನ ಸಿಕ್ಸ್ತ್ ಶೆಡ್ಯೂಲ್ಗೆ ಸೇರಿಸಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಎನ್ನುವ ಪ್ರಶ್ನೆ ಮೂಡುತ್ತೆ. ಸೊ ಈ ಪ್ರಶ್ನೆಗೆ ಉತ್ತರ ತಿಳ್ಕೋಬೇಕು ಅಂದ್ರೆ ಲಡಾಖ್ನ ಬಗ್ಗೆ ನಾವು ಇನ್ನಷ್ಟು ಮಾಹಿತಿಯನ್ನ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೇಬೇಕು. ಲಡಾಖ್ನಲ್ಲಿ ಕಾಡುಗಳಿಲ್ಲ ನಿಜ, ಆದರೆ ಲಡಾಖ್ ಪೂರ ನೈಸರ್ಗಿಕವಾದ ಜೀವ ವೈವಿಧ್ಯಮಯ ಪರಿಸರವಿದೆ. ವಾಂಗ್ಚುಕ್ ಕೂಡ ಇದನ್ನು ಹಲವು ಬಾರಿ ಹೇಳಿದ್ದಾರೆ. ಲಡಾಖ್ ಹವಾಮಾನ ಬದಲಾವಣೆ ಮಾಡುವುದರಲ್ಲಿ ಪ್ರಧಾನ ಪಾತ್ರ ವಹಿಸುತ್ತಿದೆ. ಇಂತಹ ಏರಿಯಾದಲ್ಲಿ ನೈಸರ್ಗಿಕ ಸಂಪತ್ತನ್ನು ದುರ್ಬಳಕೆ ಮಾಡಿದ್ರೆ ಅದು ಲಡಾಖ್ ಪಾಲಿಗೆ ಮಾತ್ರವಲ್ಲ, ದೇಶದ ಸಾಗರ ತೀರದ ನಗರಗಳ ಪಾಲಿಗೆ ಮರಣಶಾಸನ ಆಗಲಿದೆ. ಅಲ್ಲದೆ ನೈಸರ್ಗಿಕ ದುರಂತಗಳು, ಪ್ರವಾಹಗಳು ಊಹಿಸದಷ್ಟು ಘನಘೋರವಾಗಿರುತ್ತೆ ಅನ್ನೋದು ಕೂಡ ಕೆಲವೊಂದು ತಜ್ಞರು ಈಗಾಗಲೇ ಹೇಳಿದ್ದಾರೆ. ಇನ್ನು ಲಡಾಖ್ನ ಬಹುತೇಕ ಜನಸಂಖ್ಯೆ ಶೆಡ್ಯೂಲ್ಡ್ ಟ್ರೈಬ್ಸ್ ಕ್ಯಾಟಗಿರಿಯಲ್ಲಿ ಬರ್ತಾರೆ. ಎನ್ ಸಿ ಎಸ್ ಟಿ ವರದಿ ಪ್ರಕಾರ ಲಡಾಖ್ನಲ್ಲೇ ಸುಮಾರು ಅರವತ್ತಾರು ಪಾಯಿಂಟ್ ಎಂಟು ಪರ್ಸೆಂಟ್ ಜನ ಶೆಡ್ಯೂಲ್ಡ್ ಟ್ರೈಬ್ಸ್ ಇದ್ದಾರೆ. ಕಾರ್ಗಿಲ್ನಲ್ಲೂ ಎಂಬತ್ತೊಂಬತ್ತು ಪಾಯಿಂಟ್ ನಾಲ್ಕು ಒಂಬತ್ತು ಹಾಗೂ ಇತರೆ ಕಡೆ ತೊಂಬತ್ತೆಂಟು ಪರ್ಸೆಂಟ್ನಷ್ಟು ಈ ಒಂದು ಶೆಡ್ಯೂಲ್ ಟ್ರೈಬ್ಸ್ ಇದ್ದಾರೆ. ಇನ್ನು ಲಡಾಖ್ನ ಜನರು ತಮ್ಮನ್ನು ಸಿಕ್ಸ್ತ್ ಶೆಡ್ಯೂಲ್ಗೆ ಸೇರಿಸಿ ಅಂತ ಯಾಕೆ ಒತ್ತಡ ಹಾಕ್ತಾ ಇದ್ದಾರೆ ಕೇಂದ್ರ ಸರ್ಕಾರದ ಮೇಲೆ ಅನ್ನೋದನ್ನ ತಿಳ್ಕೋಬೇಕು ಅಂದರೆ ಈಗಾಗಲೇ ರದ್ದಾದಂತಹ ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಸ್ವಲ್ಪ ಹೇಳಲೇಬೇಕು. ಸ್ನೇಹಿತರೆ, ಆಗಸ್ಟ್ ಎರಡು ಸಾವಿರದ ಹತ್ತೊಂಬತ್ತು ಮೇನಲ್ಲಿ ಯಾವಾಗ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾಯಿತೋ ಆಗ ಜಮ್ಮು ಮತ್ತು ಕಾಶ್ಮೀರ ಹಾಗೂ ಲಡಾಖ್ ಪ್ರತ್ಯೇಕ ಕೇಂದ್ರಾಡಳಿತ ಪ್ರದೇಶವಾಯಿತು. ಅದಕ್ಕೂ ಮುನ್ನ ಇಡೀ ಜಮ್ಮು ಕಾಶ್ಮೀರ ಮತ್ತು ಲಡಾಖ್ ಪೂರ್ಣ ರಾಜ್ಯವಾಗಿತ್ತು. ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದಾದ ಮೇಲೆ ಲಡಾಖ್ನಲ್ಲಿ ಅಸಲಿ ಸಮಸ್ಯೆಗಳು ಗಂಭೀರ ಸ್ವರೂಪ ಪಡೆದುಕೊಂಡವು. ಇದೇ ವಿಚಾರವನ್ನೇ ಜಮ್ಮು ಮತ್ತು ಕಾಶ್ಮೀರದ ಮಾಜಿ ರಾಜ್ಯಪಾಲರಾಗಿದ್ದ ಸತ್ಯಪಾಲ್ ಮಲ್ಲಿಕ್ ಕೂಡ ಪದೇ ಪದೇ ಹೇಳಿದ್ದು. ಸ್ನೇಹಿತರೆ, ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾದ ಮೇಲೆ ಜಮ್ಮು ಮತ್ತು ಕಾಶ್ಮೀರ ಹಾಗೂ ಲಡಾಖ್ ಇವೆರಡೂ ಕೂಡ ಬೇರೆ ಬೇರೆ ಕೇಂದ್ರಾಡಳಿತ ಪ್ರದೇಶಗಳಾಯಿತು. ಆದರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಇವತ್ತಿಗೂ ಕೂಡ ವಿಧಾನಸಭೆ ಇದೆ, ಎಲೆಕ್ಷನ್ ನಡೆಯುತ್ತೆ, ತಮ್ಮ ನಾಯಕರನ್ನ ತಾವೇ ಆಯ್ಕೆ ಮಾಡಿಕೊಳ್ತಿದ್ದಾರೆ. ಆದರೆ ಲಡಾಖ್ನಲ್ಲಿ ಆ ವ್ಯವಸ್ಥೆ ನಿರ್ಮಾಣವಾಗಿಲ್ಲ. ಎರಡು ಸಾವಿರದ ಹತ್ತೊಂಬತ್ತಕ್ಕೂ ಮುನ್ನ ಜಮ್ಮು ಕಾಶ್ಮೀರ ಫುಲ್ ಸ್ಟೇಟ್ ಆಗಿದ್ದಾಗ ಲಡಾಖ್ನ ನುಬ್ರಾ, ಲೇ, ಕಾರ್ಗಿಲ್ ಮತ್ತು ಜೈನ್ಕರ್ ಪ್ರದೇಶಗಳಲ್ಲಿ ನಾಲ್ಕು ಮಂದಿ ಎಮ್ ಎಲ್ ಎಗಳಿದ್ದರು. ಆದರೆ ಇವತ್ತು ಆ ಲಡಾಖ್ನ ಎಮ್ ಎಲ್ ಎಗಳ ಸಂಖ್ಯೆ ಶೂನ್ಯ. ಆದರೆ ಲಡಾಖ್ ಕೇಂದ್ರಾಡಳಿತ ಪ್ರದೇಶವಾದರೂ ಅಲ್ಲಿ ಪರಿಸ್ಥಿತಿ ಸಂಪೂರ್ಣವಾಗಿ ವ್ಯತಿರಿಕ್ತವಾಗಿದೆ. ಸದ್ಯ ಲಡಾಖ್ನಲ್ಲಿ ಕೇವಲ ಓರ್ವ ಎಂ ಪಿ ಇದ್ದಾರೆ ಹಾಗೂ ಒಂದೇ ಒಂದು ಲೋಕಸಭಾ ಕ್ಷೇತ್ರ ಮಾತ್ರನೇ ಇದೆ. ಸ್ನೇಹಿತರೆ, ಸಿಕ್ಸ್ತ್ ಶೆಡ್ಯೂಲ್ಗೆ ಲಡಾಖನ್ನು ಸೇರಿಸಿ ಅಂತ ಅಲ್ಲಿನ ಜನ ನಿನ್ನೆ ಮೊನ್ನೆ ಇಟ್ಟಿರೋ ಬೇಡಿಕೆ ಇದಲ್ಲ. ಇನ್ಫ್ಯಾಕ್ಟ್ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಗೂ ಮುನ್ನಾನೇ ಲಡಾಖ್ಗೆ ಈ ಒಂದು ಸಿಕ್ಸ್ತ್ ಶೆಡ್ಯೂಲ್ಗೆ ಸೇರಿಸುವ ಒಂದು ಆಶ್ವಾಸನೆಯನ್ನ ಬಿ ಜೆ ಪಿ ಸರ್ಕಾರ ತಮ್ಮ ಪಕ್ಷದ ಪ್ರಣಾಳಿಕೆಯಲ್ಲೇ ಘೋಷಣೆ ಮಾಡಿತ್ತು. ಅಷ್ಟೇ ಅಲ್ಲ, ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾದ ಬಳಿಕ ಲಡಾಖ್ಗೆ ಕೇಂದ್ರಾಡಳಿತ ಪ್ರದೇಶದ ಸ್ಥಾನಮಾನದ ಜೊತೆಗೆ ಸಿಕ್ಸ್ತ್ ಶೆಡ್ಯೂಲ್ಗೆ ಸೇರಿಸಿದ್ರೆ ಅಲ್ಲಿ ವಿಶೇಷ ಸವಲತ್ತುಗಳು ಕೂಡ ಲಡಾಖ್ ಜನಕ್ಕೆ ಸಿಗುತ್ತೆ ಎನ್ನುವ ಒಂದು ಆಶ್ವಾಸನೆ ಕೊಟ್ಟಿದ್ದು ಕೂಡ ಇದೇ ಮೋದಿ ಸರ್ಕಾರ. ಇಷ್ಟು ಮಾತ್ರ ಅಲ್ಲ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭೆ ಚುನಾವಣೆ ನಂತರ ಮತ್ತೆ ಮೋದಿ ಅವರು ಪ್ರಧಾನಿ ಆದರು, ಮತ್ತೆ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂತು. ಆಗ ಸೆಪ್ಟೆಂಬರ್ನಲ್ಲಿ ಈ ಒಂದು ಲಡಾಖನ್ನು ಸಿಕ್ಸ್ತ್ ಶೆಡ್ಯೂಲ್ಗೆ ಸೇರಿಸಬೇಕು ಅಂತ National Commission for Scheduled Tribe recommend ಕೂಡ ಮಾಡಿತ್ತು. ಆದರೆ ಇಲ್ಲಿವರೆಗೂ ಆ ಒಂದು ರೆಕಮೆಂಡೇಶನ್ನು ಕೇವಲ ಪೇಪರ್ ಮೇಲೆ ಇದೆ ಹೊರತು ಲಡಾಖ್ನ ಭೂಮಿಯಲ್ಲಿ ಅಸ್ತಿತ್ವಕ್ಕೆ ಬಂದಿಲ್ಲ. ಇನ್ಫ್ಯಾಕ್ಟ್ ಪ್ರಧಾನಿ ಮೋದಿ ಅವರು ಕೂಡ ಈ ಒಂದು ವಿಚಾರದ ಬಗ್ಗೆ ಇಲ್ಲಿವರೆಗೂ ಯಾವುದೇ ಆಸಕ್ತಿಯನ್ನು ಕೂಡ ತೋರಿಸಿಲ್ಲ. ಇನ್ನು ಎರಡು ಸಾವಿರದ ಹತ್ತೊಂಬತ್ತರ ಎಲೆಕ್ಷನ್ ಗೆದ್ದ ಮೇಲೆ ಮೋದಿ ಸರ್ಕಾರ ಲಡಾಖನ್ನು ಸಿಕ್ಸ್ತ್ ಶೆಡ್ಯೂಲ್ಗೆ ಸೇರಿಸೋ ವಿಚಾರದಲ್ಲಿ ನಿರ್ಲಕ್ಷ್ಯ ತೋರಿದ್ದು ನೋಡಿ ಎರಡು ಸಾವಿರದ ಇಪ್ಪತ್ತರ ಆಗಸ್ಟ್ನಲ್ಲೇ ಮೊದಲ ಬಾರಿಗೆ ಲಡಾಖ್ ಜನ ತಮ್ಮ ಡಿಮ್ಯಾಂಡನ್ನು ಸರ್ಕಾರದ ಮುಂದೆ ಇಟ್ಟರು. ಅಲ್ಲದೆ ಸೆಪ್ಟೆಂಬರ್ನಲ್ಲೂ ಮಾಸ್ ಪ್ರೊಟೆಸ್ಟ್ ನಡೆಸಿದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಲಡಾಖ್ನ autonomous hill district council election ನಡೆದಿತ್ತು. ಆಗ ಚುನಾವಣೆಗೂ ಮುನ್ನವೇ home minister Amit Shah election ಮುಗಿದ ಹದಿನೈದು ದಿನದ ನಂತರ ನಿಮ್ಮ ಬೇಡಿಕೆಗಳೆಲ್ಲ ಈಡೇರಿಸುತ್ತೇನೆ ಎಂದು ಲಡಾಖ್ ಜನಕ್ಕೆ ವಚನ ನೀಡಿದರು. ಇಂತಹ ಮಾತು ಹೋಮ್ ಮಿನಿಸ್ಟರ್ ಕೊಟ್ಟ ಮೇಲೆ ಲಡಾಖ್ ಜನ ತಮ್ಮ ಪ್ರತಿಭಟನೆ ವಾಪಸ್ ತಗೊಂಡ್ರು. ಆಗ ನಡೆದ ಎಲೆಕ್ಷನ್ನಲ್ಲಿ ಬಿಜೆಪಿ ಹದಿನೈದು ಸೀಟುಗಳಿಂದ ಜಯಭೇರಿ ಬಾರಿಸಿತ್ತು. ಇದಾದ ಬಳಿಕವೂ ಮೋದಿ ಸರ್ಕಾರ ಯಾವುದೇ ಕ್ರಮವನ್ನ ಲಡಾಖ್ ವಿಚಾರದಲ್ಲಿ ತೆಗೆದುಕೊಳ್ಳಿಲ್ಲ. ಹಾಗಾಗಿ ಲಡಾಖ್ನ ಜನರು ಎರಡ್ ಸಾವಿರದ ಇಪ್ಪತ್ತೊಂದರ ಡಿಸೆಂಬರ್ನಲ್ಲಿ ಹಾಗೂ ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ನಲ್ಲಿ ಅತಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ರು. ಅಷ್ಟೇ ಅಲ್ಲ, ಲಡಾಖ್ನಲ್ಲಿ ಮೇಲಿಂದ ಮೇಲೆ ಕಳೆದ ಎರಡು ವರ್ಷಗಳಿಂದ ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳೋದಕ್ಕೆ ಅಲ್ಲಿನ ಜನ ಕೇಂದ್ರ ಸರ್ಕಾರದ ವಿರುದ್ಧ ಪದೇ ಪದೇ ಪ್ರತಿಭಟನೆ ಮಾಡ್ತಾನೆ ಇದ್ದಾರೆ. ಸೊ ಅಂತಹದ್ದೇ ಪ್ರತಿಭಟನೆಯನ್ನ ಕಳೆದ ಕೆಲವು ದಿನಗಳ ಹಿಂದೆ ಮಾಡಿದ್ರು. ಆದ್ರೆ ಆಗ ಪ್ರತಿಭಟನಾಕಾರರ ಜೊತೆ ಅಧಿಕಾರಿಗಳು ನಡೆಸಿದಂತಹ ಯಾವುದೇ ಮಾತುಕತೆ ಫಲಿಸಲಿಲ್ಲ. ಸೊ ಇದೇ ಕಾರಣಕ್ಕೆ ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳೋದಕ್ಕೆ Sonam Wangchuk ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಪ್ರಧಾನಿ ಮೋದಿಗೂ ಕೂಡ ಮನವಿ ಮಾಡಿ ಈ ಒಂದು ಸಂದೇಶವನ್ನ ಪ್ರಧಾನಿಗಳಿಗೆ ಮುಟ್ಟಿಸಿ ಯಾರಾದ್ರೂ ಅಂತ ಕೂಡ ಭಾವುಕವಾಗಿ ಹೇಳಿದ್ದಾರೆ.
जुले और नमस्कार साथियों, पिछले दो तीन दिनों से मेरी ऊर्जा कम होती जा रही है और कब तक बोल पाऊँ पता नहीं है, इसलिए सोचा कि आज मैं देश के प्रधानमंत्री श्री नरेंद्र मोदी जी से ही लगाऊं और आपसे विनती है कि इस वीडियो को उन तक पहुंचाएं शेयर करके।
ಸ್ನೇಹಿತರೆ, ಇದೆಲ್ಲ ನೋಡಿದ ಮೇಲೆ ಪ್ರಧಾನಿ ಮೋದಿಯವರು ತಾವೇ ಮಾತು ಕೊಟ್ಟಂತೆ ಯಾಕೆ ಸಿಕ್ಸ್ತ್ ಶೆಡ್ಯೂಲ್ಗೆ ಲಡಾಖನ್ನು ಸೇರಿಸುತ್ತಿಲ್ಲ ಎನ್ನೋ ಪ್ರಶ್ನೆ ಇಡೀ ದೇಶನ ಕಾಡೋದು ಸಹಜ. ಈ ಪ್ರಶ್ನೆಗೆ ನೀವು ಉತ್ತರ ತಿಳ್ಕೋಬೇಕು ಅಂದ್ರೆ ಎ ಡಿ ಸಿ ಎಸ್ ಅಂದ್ರೆ ಅಟಾನಮಸ್ ಡಿಸ್ಟ್ರಿಕ್ಟ್ ಕೌನ್ಸಿಲ್, ಇದರ ಒಂದು ಕಾರ್ಯವ್ಯಾಪ್ತಿ ಎಷ್ಟಿರುತ್ತೆ, ಇದರ ಅಂಡರಲ್ಲಿ ಏನೇನು ಕೆಲಸಗಳಾಗ್ತಾ ಇರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಸ್ವಲ್ಪ ವಿವರವಾಗಿ ತಿಳ್ಕೋಬೇಕಾಗುತ್ತೆ. ಸ್ನೇಹಿತರೆ, ಎ ಡಿ ಸಿಗೆ ಇರುವ ಅಧಿಕಾರಗಳೇನು ಅಂದರೆ ಜಿಲ್ಲೆಗಳು ಮತ್ತು ಪ್ರಾದೇಶಿಕ ಕೌನ್ಸಿಲ್ಗಳ ನಿರ್ವಾಹಕರು ಅವರ ಅಡಿಯಲ್ಲಿರುವ ಪ್ರದೇಶದಲ್ಲಿನ ಕೆನಾಲ್ ನೀರಿರ್ಬೋದು, ಜಮೀನು, ಫಾರೆಸ್ಟ್, ಸಾಗುವಳಿಯನ್ನು ರಕ್ಷಿಸಿಕೊಳ್ಳಲು ಹಾಗೂ ನಿರ್ವಹಿಸಲು ತಾವೇ ಕಾನೂನು ಮಾಡಬಹುದು. ಇದರಲ್ಲಿ ಗಮನಿಸಬೇಕಾದ ಅಂಶ ಅಂದರೆ ಲ್ಯಾಂಡ್ ಅಂಡ್ ಫಾರೆಸ್ಟ್. ಲಡಾಖನ್ನು ಒಂದು ವೇಳೆ ಸಿಕ್ಸ್ತ್ ಶೆಡ್ಯೂಲ್ ಒಳಗೆ ಸೇರಿಸಿದ್ರೆ ಮೋದಿ ಸರ್ಕಾರದ ಬಳಿ ಲಡಾಖ್ನ ಜಮೀನಿನ ಮೇಲೆ ಯಾವುದೇ ಅಧಿಕಾರ ಇರೋದಿಲ್ಲ. ಆಗ ಲಡಾಖ್ನ ಪರ್ವತಗಳಲ್ಲಿರುವ ಅಪಾರವಾದ ಖನಿಜ ಸಂಪತ್ತಿಗಾಗಿ ದೇಶದ ಬಡ ಬಡ ಉದ್ಯಮಿಗಳಿಗೆ ಮೈನಿಂಗ್ ಮಾಡೋದಕ್ಕೆ ಅವಕಾಶ ನೀಡಲು ಕೇಂದ್ರ ಸರ್ಕಾರಕ್ಕೆ ಸಾಧ್ಯವಾಗುವುದಿಲ್ಲ. ಅಷ್ಟೇ ಅಲ್ಲ, ಲಡಾಖ್ನ ಜನರಿಗೆ ತಮ್ಮ ನೆಲದಲ್ಲಿ ಕಾರ್ಪೊರೇಟ್ ಶೋಷಣೆ ಆಗೋದು ಸುತಾರಾಮ್ ಇಷ್ಟ ಇಲ್ಲ. ಯಾಕಂದ್ರೆ ಲಡಾಖ್ನಲ್ಲಿ ಏನಾದರೂ ಮೈನಿಂಗ್ ಮಾಡಿದ್ರೆ ಇಡೀ ದೇಶದ ಪರಿಸರದ ಮೇಲೆ ಅತಿ ದೊಡ್ಡ ಆಘಾತ ಎದುರಾಗುತ್ತೆ. ಯಾಕಂದ್ರೆ ಲಡಾಖ್ ಪ್ರಾಕೃತಿಕವಾಗಿ ಸುಂದರವಾಗಿರೋದು ಮಾತ್ರವಲ್ಲ, ಅಲ್ಲಿನ ಪರಿಸರ ತುಂಬಾನೇ ಸೂಕ್ಷ್ಮವಾಗಿದೆ. ಇಲ್ಲಿನ ಪರ್ವತಗಳು, ಇಲ್ಲಿನ ಭೂಮಿ ಜಗತ್ತಿನ ಬೇರೆ ಯಾವ ಭಾಗದಲ್ಲೂ ಇಲ್ಲ. ಜಗತ್ತಿನ ಅತ್ಯಂತ ಅಪರೂಪದ ಜೀವ ಸಂಪತ್ತು ಲಡಾಖ್ನಲ್ಲಿದೆ. ಇಲ್ಲಿನ ನದಿಗಳ ನೀರು ಕೂಡ ಅಮೃತದಷ್ಟೇ ಶುದ್ಧವಾಗಿರುತ್ತೆ. ಇಲ್ಲಿನ ಜನರ ಸಂಸ್ಕೃತಿ ಆಚರಣೆಗಳನ್ನು ನೋಡೋಕೆ ಜಗತ್ತಿನ ಮೂಲೆ ಮೂಲೆಗಳಿಂದ ಜನ ಬರ್ತಾರೆ. ದೇಶದ ಪಾಲಿಗೆ ಸ್ವಾಭಾವಿಕ ರಕ್ಷಣಾ ಕವಚದಂತಿರುವ ಲಡಾಖ್ನ ಪರ್ವತಗಳಲ್ಲಿ ಮೈನಿಂಗ್ ಶುರುವಾದರೆ ಅದು ಇಡೀ ದೇಶದುದ್ದಕ್ಕೂ ಹರಿಯುವ ನೀರಿನ ಮೂಲಗಳ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಅಲ್ಲದೆ ಇದರಿಂದ ಲಡಾಖ್ ಜನಜೀವನವೇ ಅಸ್ತವ್ಯಸ್ತವಾಗುತ್ತೆ. ಇದೇ ಕಾರಣಕ್ಕೆ ಲಡಾಖ್ ಜನ ಕೊರೆಯುವ ಚಳಿಯಲ್ಲೂ ರಾತ್ರಿ ಹಗಲು ತಮ್ಮ ಹಕ್ಕುಗಳಿಗಾಗಿ, ತಮ್ಮ ನೆಲಕ್ಕಾಗಿ ನಿರಂತರವಾಗಿ ಹೋರಾಟ ಮಾಡ್ತಾನೇ ಇದ್ದಾರೆ. ವೀಕ್ಷಕರೇ, ಕೊನೆಯದಾಗಿ ಒಂದು ಮಾತು. ಲಡಾಖ್ ಭಾರತದ ಪಾಲಿಗೆ ಸ್ವಾಭಾವಿಕ ರತ್ನ ಇದ್ದಂತೆ. ಅದನ್ನು ನಾವು ಪರಿಸರ ಸ್ನೇಹಿಯಾಗಿ ಉಳಿಸ್ಕೋಬೇಕು. ಅದು ಬಿಟ್ಟು ಲಡಾಖ್ನ ಪರ್ವತ ಶ್ರೇಣಿಗಳಲ್ಲಿ, ನದಿಗಳ ತಪ್ಪಲು ಪ್ರದೇಶಗಳಲ್ಲಿ ಅಪಾರವಾದ ಖನಿಜ ಸಂಪತ್ತಿದೆ ಅಂತ ಅಲ್ಲೇನಾದ್ರೂ ಮೋದಿ ಸರ್ಕಾರ ಮೈನಿಂಗ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದೇ ಆದಲ್ಲಿ ಅಲ್ಲಿ ಎದುರಾಗುವಂತಹ ನೈಸರ್ಗಿಕ ಅನಾಹುತಗಳು, ಘೋರ ವಿಪತ್ತುಗಳು ಇಡೀ ದೇಶವೇ ಊಹಿಸದಷ್ಟು ಘನಘೋರವಾಗಿರೋದು ಅಕ್ಷರಶಃ ಸತ್ಯ. ಸೊ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.